7,223 ಕೋಟಿ ರೂಪಾಯಿ ಹಗರಣ. ಹೀಗೆ ಹಗರಣ ನಡೆದಿದೆ ಅಂತ ಹೇಳ್ತಾ ಇರುವಂತ ವರದಿಯ ಪುಟಗಳ ಸಂಖ್ಯೆ 1722 ಪುಟಗಳು. ಯಾವ ಹಗರಣ ಇದು? ಹಗರಣ ಮಾಡಿರೋದು ಯಾರು? ಯಾವ ಇಲಾಖೆಯಲ್ಲಿ ನಡೆದಿದೆ? ಯಾವಾಗ ನಡೆದಿದೆ? ಯಾರು ನಡೆಸಿದ್ದಾರೆ? ಈಗ ಯಾಕೆ ಇದು ಹೊರಗೆ ಬಂದಿದೆ? ಈಗಲೇ ಯಾಕೆ ಬಂತು? ಹಾಗೂ ಈ ವರದಿಯನ್ನ ಕೊಟ್ಟವ್ರು ಯಾರು? ಈ ವರದಿಯ ಸ್ಯಾಂಟಿಟಿ ಏನು? ಅಸಲಿಗೆ ಏನಾಗ್ತಾ ಇದೆ? ಇದರ ಹಿಂದೆ ಇರುವಂತಹ ರಾಜಕೀಯ ಏನು? ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಹಗರಣ ಹಗರಣ ಹಗರಣ, ದಿನಾ ಬೆಳಗ್ಗೆ ಎದ್ದು ಕೂಡಲೇ ಒಂದೊಂದು ಹಗರಣ ಚರ್ಚೆ ನಡೀತಾನೆ ಇದೆ. ಒಂದ್ರ ಬೆನ್ನಿಗೊಂದು, ಒಂದ್ರ ಬೆನ್ನಿಗೊಂದು, ಒಂದ್ರ ಬೆನ್ನಿಗೊಂದು ಬರ್ತಾನೆ ಇದೆ. ಮತ್ತೊಂದು ಕಡೆ ಕೋರ್ಟಲ್ಲಿ ವಿಚಾರಣೆಗಳು ನಡೀತಾ ಇದೆ. ಇದೆಲ್ಲದರ ನಡುವೆ ಈಗ 7,223 ಕೋಟಿ ರೂಪಾಯಿಯ ಹಗರಣ ಬಂದಿದೆ, ಹಗರಣ ನಡೆದಿದೆ ಅಂತ ಹೇಳಿ ಈಗ ಹೊರಗೆ ಬಂದಿದೆ. ಸರಿ, ಯಾವ ಹಗರಣ ಇದು? ಕೋವಿಡ್ ಹಗರಣ. ಅಂದ್ರೆ ಕೊರೋನಾ ಬಂತಲ್ಲ, ಆ ಕೋವಿಡ್ ಕಾಲಘಟ್ಟದಲ್ಲಿ ಜನರಿಗೆ ಚಿಕಿತ್ಸೆ ಕೊಡುವ ನೆಪದಲ್ಲಿ, ಅವರ ಚಿಕಿತ್ಸೆಗಾಗಿ ಉಪಕರಣಗಳನ್ನ ಖರೀದಿ ಮಾಡುವ ನೆಪದಲ್ಲಿ ಸುಮಾರು 7,000 ಕೋಟಿಗೂ ಹೆಚ್ಚು ಮೊತ್ತದ ಅಕ್ರಮ ನಡೆದಿದೆ ಅಂತ ಹೇಳಿ ಈಗ ಆಪಾದನೆ ಬಂದಿದೆ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ, ಕೋವಿಡ್ ಸಮಯ ಅಂದ್ಕೊಳ್ಳಿ, ನಿಮಗೆ ಕಣ್ಮುಂದೆ ಬಂದ್ಬಿಡುತ್ತೆ. ಕೋವಿಡ್ ನಡೆದ ಸಂದರ್ಭದಲ್ಲಿ ರಾಜ್ಯದಲ್ಲಿದ್ದದ್ದು ಬಿಜೆಪಿ ಸರ್ಕಾರ. ಸೊ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಂಥ ಹಗರಣ ಇದು ಅಂತೇಳಿ ಈಗ ಹೊರಗೆ ಬಂದಿದೆ. ಈ ಕಡೆ ಮೂಡ ಅಕ್ರಮದ ಚರ್ಚೆ ದಿನಾ ಬೆಳಗ್ಗೆ ಎದ್ರೆ ನಡೆಯುವಾಗ ಇದನ್ನೀಗ ಮುನ್ನೆಲೆಗೆ ತಂದಿದ್ದಾರೆ. ಹೇಗೆ ಮುನ್ನೆಲೆಗೆ ಬಂತು? ಮೈಕಲ್ ಕುನ್ಹಾ, ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ಅವರ ನೇತೃತ್ವದ ಆಯೋಗ ಒಂದು ವರದಿಯನ್ನು ಕೊಟ್ಟಿದೆ. ಅಂದರೆ ಕೋವಿಡ್ನಲ್ಲಿ ನಡೆದಂಥ ಅಕ್ರಮದ ಬಗ್ಗೆ ತನಿಖೆಗೆ ಏನು ವಹಿಸಲಾಗಿತ್ತು, ಅವರೀಗ ಇಂಟರಿಮ್ ರಿಪೋರ್ಟ್ ಕೊಟ್ಟಿದ್ದಾರೆ. ಅಂದರೆ ಮಧ್ಯಂತರ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಿಕೆ ಮಾಡಿದ್ದಾರೆ. ಆ ವರದಿಯಲ್ಲಿ, ಆ ಗಜಗಾತ್ರದ ವರದಿ ಅವ್ರ ಪೆಟ್ಟಿಗೆಯಲ್ಲಿ ಕೊಟ್ಟರು, ಆ ವರದಿಯಲ್ಲಿ ಏನಿದೆ ಅನ್ನೋದು ಈಗ ಲೀಕ್ ಆಗಿದೆ. ಹಾಗೆ ಲೀಕ್ ಆಗಿರುವಂತಹ ಮಾಹಿತಿಯ ಪ್ರಕಾರ ಸುಮಾರು 7,200 ಕೋಟಿಗೂ ಹೆಚ್ಚು ಮೊತ್ತದ ಹಗರಣ ನಡೆದಿದೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 1,754 ಕೋಟಿ ಹಗರಣ. ಹಾಗೆ ರಾಷ್ಟ್ರೀಯ ಆರೋಗ್ಯ ಮಿಷನ್, ಅದರಲ್ಲೂ ಕೂಡ 1,000 ಚಿಲ್ಲರೆ ಕೋಟಿ. ಹಾಗೆ ಈಗ ಆರೋಗ್ಯ ಇಲಾಖೆಯಲ್ಲೇ ಬೇರೆ ಬೇರೆ ವಿಭಾಗಗಳಿದೆ. ಈಗ BBMPಯ ವಿವಿಧ ವಲಯಗಳು, ಆ ಎಲ್ಲ ವಲಯಗಳಲ್ಲೂ ಕೂಡ 200-300 ಕೋಟಿ ಹಗರಣ. ಈ ರೀತಿಯ ಲೆಕ್ಕಾಚಾರವನ್ನ ಮುಂದಿಟ್ಟು ಒಟ್ಟು 7,200 ಚಿಲ್ಲರೆ ಕೋಟಿ ಹಗರಣ ನಡೆದಿದೆ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ. ಸೊ ಅಲ್ಲಿಗೆ ನೋಡಿ, ಇದು ಇಶ್ಯೂ ಡೈವರ್ಟ್ ಮಾಡ್ಲಿಕ್ಕೆ ಮಾಡಿದಾರೋ ಅಥವಾ ನೀವು ನಮ್ದು ತೆಗೆದಿದ್ದೀರಲ್ಲ, ನಾವು ನಿಮ್ದು ಬಿಡಲ್ಲ, ನೀ ನನಗಿದ್ದರೆ ನಾನು ನಿನಗೆ, ನೀವು ನಮ್ಮನ್ನು ಸೇಫ್ ಮಾಡಿದ್ರೆ ನಾವು ನಿಮ್ಮನ್ನು ಸೇಫ್ ಮಾಡ್ತೀವಿ, ಇಲ್ಲ ನೀವು ನಮ್ಮನ್ನು ಸೇಫ್ ಮಾಡಲ್ಲ, ನಮ್ಮನ್ನ ನೀವು ಗುರಿ ಮಾಡ್ಕೊಂಡ್ರೆ ನಾವು ನಿಮ್ಮನ್ನು ಗುರಿ ಮಾಡ್ಕೋತೀವಿ. ಈ ರೀತಿಯಾಗಿಯೂ ಹೊರಗೆ ಬಂದಿರ್ಬೋದು. ಸೇಡಿಗೆ ಸೇಡು ಅನ್ನುವ ರೀತಿಯಲ್ಲೂ ಹೊರಗೆ ಬಂದಿರ್ಬೋದು. ಹುಷಾರ್, ನಮ್ದು ತೆಗೆದ್ರೆ ನಿಮ್ದು ಬಿಡಲ್ಲ ಅನ್ನೋ ಸಂದೇಶ ಕೊಡುವ ಸಲುವಾಗಿಯೂ ಈಗ ಹೊರಗೆ ಬಂದಿರ್ಬೋದು. ಅಂದ್ರೆ ರಾಜಕೀಯ ಕಾರಣಕ್ಕಾಗಿಯೇ ಬಂದಿರುವಂತ ಸಾಧ್ಯತೆ ಮೇಲ್ನೋಟ ಕಾಣಿಸ್ತಾ ಇದೆ. ಯಾಕಂದ್ರೆ ಟೈಮಿಂಗ್ ಇಂಪಾರ್ಟೆಂಟ್, ಯಾವ ಸಮಯದಲ್ಲಿ ಇದನ್ನ ಪಡೆದಿದ್ದಾರೆ ಅನ್ನೋದು, ಮತ್ತು ತರಾತುರಿಯಲ್ಲಿ ಮಧ್ಯಂತರ ವರದಿಯನ್ನ ಯಾಕೆ ಪಡೆದ್ರು ಅನ್ನೋದು. ಈಗ ಅಂತಿಮ ವರದಿನೇ ಪಡಿಬೋದಲ್ವಾ, ಯಾಕೆ ಮಧ್ಯಂತರ ವರದಿಯ ಅನಿವಾರ್ಯತೆ ಏನಿತ್ತು? ಆ ಪ್ರಶ್ನೆ ಕೂಡ ಸಹಜವಾಗಿ ಬರುತ್ತೆ. ಹೀಗಾಗಿ ಟೈಮಿಂಗ್ ಹಾಗೂ ತೆಗೆದುಕೊಂಡಿರುವಂಥದ್ದು ಇಂಟರಿಮ್ ರಿಪೋರ್ಟ್ ಅನ್ನುವ ಹಿನ್ನೆಲೆಯಲ್ಲಿ ನೋಡಿದಾಗ ಸಹಜವಾಗಿ ಇದು ರಾಜಕೀಯ ಕಾರಣಕ್ಕೆ ಮುನ್ನೆಲೆಗೆ ಬಂದಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಎಲ್ಲವೂ ರಾಜಕೀಯಕ್ಕೆ, ಅವ್ರು ಮಾಡಿದ್ರು ರಾಜಕೀಯಕ್ಕೆ, ಇವ್ರು ಮಾಡಿದ್ರು ರಾಜಕೀಯಕ್ಕೆ, ಅವ್ರು ಇರೋದೇ ರಾಜಕಾರಣ ಮಾಡಕ್ಕೆ. ಆದ್ರೆ ಇದರಲ್ಲಿ ಜನರ ಹಿತ ಇದೆಯಾ ನೋಡಿದ್ರೆ ಏನು ಕಾಣಿಸ್ತಾ ಇಲ್ಲ. ಇದರಲ್ಲಿ ಯಾವ ಜನಹಿತವೂ ಕಾಣಿಸ್ತಾ ಇಲ್ಲ. ಆಡಳಿತ ಹಳ್ಳ ಹಿಡಿದೋಗಿದೆ. ಆ ದೃಷ್ಟಿಯಿಂದ ನೋಡ್ಬೇಕಾಗುತ್ತೆ. ಒಟ್ಟಿನಲ್ಲಿ ಒಂದು ನಾನು ಆರಂಭದಲ್ಲೇ ನಿಮಗೆ ಹೇಳಿದ್ದೆ, ಯಾವಾಗ ಈ ಅಕ್ರಮಗಳೆಲ್ಲ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಆಗ ನಿಮ್ದು ನಾವು ತೆಗಿತೀವಿ, ನಾವು ಬಿಡಲ್ಲ, ನೀವು ಹಿಂಗೆ ಹಿಂಗೆ ಅಂತಲೇ ಎಲ್ಲ ಶುರು ಮಾಡ್ಕೊಂಡ್ರು. ಹಾಗೆ ಶುರು ಮಾಡಿದಾಗ ನಾವು ಒಂದು ಮಾತು ಹೇಳಿದ್ದೆ, ಅವ್ರದ್ದು ಇವ್ರು ತೆಗಿಲಿ, ಇವ್ರದ್ದು ಅವ್ರು ತೆಗಿಲಿ, ಒಟ್ಟಿನಲ್ಲಿ ಎಲ್ಲ ಹೊರಗೆ ಬರಲಿ ಒಂದ್ಸತಿ ಅಂತ. ಸೊ ಆ ಹಾದಿಯಲ್ಲೇ ಹೋದ್ರೆ ಪರವಾಗಿಲ್ಲ. ಇದು ಏನಾಗ್ತಾ ಇದೆ, ಹೀಗೆ ಒಂದೊಂದು ಹೊರಗೆ ತೆಗೆಯೋದು ಯಾವುದು ತಾರ್ಕಿಕ ಘಟ್ಟಕ್ಕೆ ಹೋಗಲ್ಲ, ತಾರ್ಕಿಕ ಅಂತ್ಯ ಕಾಣಲ್ಲ, ಇಂಟರ್ನಲ್ ಅಡ್ಜಸ್ಟ್ಮೆಂಟ್ಗಳಾಗೋಗ್ಬಿಡುತ್ತೆ. ಈಗ ಆಗ್ತಿರೋದು ಅದೇ, ಇಂಟರ್ನಲ್ ಅಡ್ಜಸ್ಟ್ಮೆಂಟ್ಗಳನ್ನ ಮಾಡ್ಕೊಳ್ಳೋಕೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ಹಾಗೆ ಮಾಡ್ಲಿಕ್ಕೆ ಬೇಕಾದಂತ ಅಸ್ತ್ರಗಳನ್ನ ರೆಡಿ ಮಾಡ್ಕೊತಿದ್ದಾರೆ. ಯಾರಾದ್ರೂ ನಿಮಗೆ ಮೂಡಾಸ್ತ್ರಕ್ಕೆ ಪ್ರತಿಯಾಗಿ ಕರೋನಾ ಅಸ್ತ್ರ ಹಾಗೆ ಹೀಗೆ ಅಂದ್ರೆ ನೋ, ನಂಬೇಡಿ. ಇದೆಲ್ಲ ನಡೀತಾ ಇರೋದು, ಇದೆಲ್ಲ ಅವ್ರವ್ರ ಸರ್ವೈವಲ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊತಾ ಇದ್ದಾರೆ ಅಷ್ಟೇ. ಅವ್ರವ್ರ ಬಚಾವಾಗಿ ಏನ್ ಬೇಕೋ ಅದನ್ನ ಮಾಡ್ಕೊತಾ ಇದ್ದಾರೆ. ಅದನ್ನ ಬಿಟ್ಟು ಏನೋ ರಾಜ್ಯದ ಬೊಕ್ಕಸಕ್ಕೆ ಆದಂತ ನಷ್ಟವನ್ನ ತುಂಬಿ ಕೊಟ್ಬಿಡ್ತಾರೆ, ರಾಜ್ಯದ ಜನರ ಹಿತ ಕಾಪಾಡ್ತಾರೆ, ರಾಜ್ಯದ ಜನರನ್ನ ಬಂಗಾರದ ತೊಟ್ಟಿಲಲ್ಲಿ ಇಟ್ಟು ತೂಗುತ್ತಾರೆ ಅಂದ್ಕೊಂಡ್ರೆ ಅದನ್ನ ಯಾರು ನಂಬೇಡಿ, ಹಾಗೆ ಹೇಳಿದ್ರು ನಂಬೇಡಿ. ಇದೆಲ್ಲವೂ ಕೂಡ ಅವರವರ ರಕ್ಷಣೆಗಾಗಿ, ಅವರವರ ಹಿತಕ್ಕಾಗಿ ಮಾಡ್ತಾ ಇರೋದು ಅಷ್ಟೇ. ನಿಮ್ಮ ಪ್ರಕಾರ ಈ ಹಗರಣಗಳು ಮುನ್ನೆಲೆಗೆ ಬರ್ತಿರುವಂಥದ್ದು ನಿಮ್ಮ ನಮ್ಮ ರಾಜ್ಯದ ಜನರ, ಜನಸಾಮಾನ್ಯರ ಹಿತದೃಷ್ಟಿಯಿಂದಲೋ ಅಥವಾ ಯಾರು ಹೊರಗೆ ತರ್ತಿದಾರಲ್ಲ ಅವರ ಸ್ವಹಿತಾಸಕ್ತಿಯಿಂದಲೋ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.